Hi friends, welcome back to my YouTube channel. So ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ದಿನ ಹೇಗಿರುತ್ತೆ, ಹೇಗೋಗುತ್ತೆ ನೋಡೋಣ. ಹೇಗೆ ಕಾರ್ತಿಕ ಮುಗೀತು, ಇವತ್ತು ನಾನ್ ವೆಜ್ ಬೇರೆ ಮನೆಯಲ್ಲಿ ಏನೆಲ್ಲ ಪ್ರಿಪೇರ್ ಮಾಡ್ತೀನಿ, ಇವತ್ತಿನ ಡೇ ಹೇಗಿರುತ್ತೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮಧ್ಯಾಹ್ನ ಏನು ಎಲ್ಲ ಸ್ಪೆಷಲ್ ಮಾಡ್ತೀನಿ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಬನ್ನಿ ವ್ಲಾಗ್ನ. ಇವತ್ತು ಕಾರ್ಪೆಂಟ್ರು ಕೂಡ ಬರಲಿಲ್ಲ, ಯಾಕಂದರೆ ಕರೆಂಟ್ ಕೂಡ ಇರಲಿಲ್ಲ. ಅವರು ಪಾಪ ಬೆಳಗ್ಗೆನೇ ಎದ್ದು ಬೇಗನೆ ಬಂದಿದ್ದರು, ಆದರೆ ಕರೆಂಟ್ ಕೊಡಲಿಲ್ಲ, ಏನೋ ಟ್ರಬಲ್ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅವರು ಕಾಫಿ ಕುಟ್ಕೊಂಡು ಹೋದರು. ಅವ್ರು ಹೋಗಿ ಅರ್ಧ ಗಂಟೆಗೇ ಕರೆಂಟ್ ಕೊಟ್ಟರು. ಸೊ ಹಾಗಾಗಿ ಏನು ಮಾಡೋದಕ್ಕಾಗಲ್ಲ, ಅವರು ಬೇರೆ ಕಡೆ ಕೆಲಸಕ್ಕೆ ಅಂತ ಹೋಗಿರ್ತಾರೆ, ಅಲ್ಲೂ ಕೂಡ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಬರೋದಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಪರವಾಗಿಲ್ಲ ಬಿಡಿ, ಇನ್ನೇನು ಮಾಡೋದಕ್ಕಾಗುತ್ತೆ. ಆಮೇಲೆ 2 ಅವರ್ಸ್ ಇವಾಗ ಕೊಟ್ಟು ಮತ್ತೆ ಮಧ್ಯಾಹ್ನ 2 ಅವರ್ಸಿಗೆಲ್ಲ ಮತ್ತೆ ಕೊಡ್ತಾರಂತೆ ಕರೆಂಟನ್ನು. ಸೊ ಆ ರೀತಿ ಕೊಡ್ತೀವಿ ಅಂತ ಹೇಳಿದ್ರು. ನೋಡೋಣ, ಮಧ್ಯಾಹ್ನ ಮೇಲಾದರೂ ಬರೋದು ಕೇಳೋಣ ಅಂತ ಹೇಳಿಬಿಟ್ಟು. ಇವಾಗ ತಪ್ಪೆಲ್ಲನೂ ಎತ್ತಾಕಿ ತುಂಬ ದಿನ ಆಗಿತ್ತು. ತುಂಬ ದಿನ ಅಂದರೆ ಒಂದು 2 ದಿನ ಆಗಿತ್ತು ಅಷ್ಟೇ. ನಮ್ಮ ಮನೆಯವರು ಕಾರ್ಪೆಂಟ್ರು ಜೊತೆ ಸ್ವಲ್ಪ ಅವ್ರಿಗೆಲ್ಲ ತಂದು ಕೊಡೋದು, ಐಟಮ್ಸ್ಗಳನ್ನ ಓಡಾಡೋದು ಈ ರೀತಿ ಮಾಡಿಕೊಂಡು ಅವರು ತೆಗ್ದಾಕಿರಲಿಲ್ಲ, ಅವರೇ ತೆಗ್ದಾಕ್ತಿದ್ರು ಪ್ರತಿ ಸರಿನೂ. ಇವತ್ತು ಜಾಸ್ತಿ ಇತ್ತಲ್ವ, ಅವರೊಬ್ರ ಕೈಲೇ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ ತುಂಬಿಕೊಡ್ತಾ ಇದ್ದೆ. ಸೊ ಅವರು ಎಲ್ಲನೂ ತೊಗೊಂಡೋಗಿ ಹಾಕ್ತಾಯಿದ್ರು. ಸೊ ಇವಾಗ ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ತಿಂಡಿ ಎಲ್ಲ ತಿಂದು, ಇವಾಗ ನಾನ್ ವೆಜ್ ಅಲ್ವಾ ಇವತ್ತು, ಕಾರ್ತಿಕ ಮುಗೀತು. ಸೊ ಹಾಗಾಗಿ ಇವತ್ತು ಚಿಕನ್ ಬಿರಿಯಾನಿ ಮಾಡಿ ಗ್ರೇವಿ ಮಾಡಮ್ಮ ಅಂತ ಹೇಳ್ದೆ ನನ್ನ ಮಗ. ಸೊ ಹಾಗಾಗಿ ಗ್ರೇವಿಗೆ ಎಲ್ಲನೂ ಈ ರೀತಿ ಹುರ್ಕೊತಾ ಇದ್ದೀನಿ. ಈ ರೀತಿ ಹುರ್ಕೊಂಡಾಗ ಏನಾಗುತ್ತೆ, ನಮಗೆ ಗ್ಯಾಸ್ಟ್ರಿಕ್ ಆಗಲ್ಲ, ಬಿರಿಯಾನಿನೂ ಕೂಡ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಹುರ್ಕೊಂಡು ನಾನು ಮಾಡ್ತೀನಿ ಗ್ರೇವಿನ. ಸೊ ಮಾಮೂಲಿ ಗ್ರೇವಿಗೆ ನಾವು ಹಸಿಮೆಣ್ಸಿಕಾಯಿ ಹಾಕ್ತೀವಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಶುಂಠಿ ಇದೆಲ್ಲನೂ ಕೂಡ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಮಸಾಲೆ ಐಟಮ್ಗಳನ್ನು ಹಾಕೋಬೇಕು. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಎಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು. ಸೊ ಇದೆಲ್ಲ ಘಮ್ ಅನ್ನೋ ಥರ ಸ್ಮೆಲ್ ಬರ್ತಾ ಇರುತ್ತೆ ಎಲ್ಲ ಮಿಕ್ಸ್ ಆದಮೇಲೆ. ಇವಾಗ ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೀನಿ. ಬಿರಿಯಾನಿಗೆ ಮಾಮೂಲಿ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಬಿರಿಯಾನಿ ಎಲೆ, ಬಿರಿಯಾನಿ ಮೊಗ್ಗು, ಹಾಗೆಯೇ ಸ್ವಲ್ಪ ಸೋಂಕಾಳು ಕೂಡ ಯೂಸ್ ಮಾಡ್ತೀನಿ, ಯಾಕಂದರೆ ಜೀರ್ಣ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಕೆಲವೊಂದು ಮಸಾಲೆಗಳನ್ನ ಅಂದರೆ ಈರುಳ್ಳಿ ಮತ್ತು ಟೊಮೊಟೊನು ಹಾಕಿ ಚೆನ್ನಾಗಿ ಹುರ್ಕೊಂಡು, ಈರುಳ್ಳಿ ಖಾರ ಹಾಡ್ಸಿರ್ತೀವಿ ಅಲ್ವಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಘಮ್ಮನ್ನಂಗೆ ಸ್ಮೆಲ್ ಬರಬೇಕು. ಅದಾದಮೇಲೆ ಸ್ವಲ್ಪ ಮಸಾಲೆ ಐಟಮ್ಗಳನ್ನ ಹಾಕ್ತೀನಿ, ಅಂದರೆ ಗರಂ ಮಸಾಲೆ, ಬಿರಿಯಾನಿ ಪೌಡರು, ಸೊ ಇಷ್ಟೆಲ್ಲನೂ ಹಾಕಿಬಿಟ್ಟು ಅದ್ರ ಜೊತೆಗೆ ಮಟನು ಕೂಡ ಹಾಕ್ಬಿಟ್ಟು ಇವಾಗ ವಿಷಲ್ ಹಾಕ್ಸೋಕೆ ಅಂತ ಹೋಗಿದ್ದೀನಿ. ಎಸ್, ಇವಾಗ ಗ್ರೇವಿಗೆ ನಾವು ಮಾಡ್ಕೊಬೇಕಲ್ವ, ಸೊ ಪಕ್ಕದಲ್ಲೂ ಕೂಡ ಗ್ರೇವಿಗೆ ಇಟ್ಬಿಟ್ರೆ ಎರಡು ಬೇಗ ಬೇಗ ಆಗುತ್ತೆ. ಮಟನ್ ಕೂಡ ಲೇಟಾಗಿ ತೊಗೊಂಬಂದರು, ಚಿಕನ್, ಸಾರಿ ಮಟನ್ ಅಲ್ಲ ಚಿಕನ್ನು.
ಈರುಳ್ಳಿ ಮತ್ತು ಟೊಮೊಟೊನ ಚೆನ್ನಾಗಿ ಬಾಡಿಸ್ಕೊಂಡು ಅದಾದ ನಂತರ ನಾನು ಈರುಳ್ಳಿ ಪೇಸ್ಟ್ ಏನು ನಿಮಗೆ ಹುರ್ಕೋಬೇಕಾದ್ರೆ ಹೇಳಿದ್ದೆ ಅಲ್ವಾ, ಆ ಮಸಾಲೆನ ಇವಾಗ ಅದ್ರ ಜೊತೆಗೆ ಆ್ಯಡ್ ಮಾಡಿ ಇದನ್ನು ಜಾಸ್ತಿ ಹೊತ್ತೇ ನಾನು ಬೇಯಿಸೋದಿಲ್ಲ, ವಿಷಲ್ ಹಾಕಿಸ್ತೀನಿ ಅಲ್ವಾ. ಸೊ ಹಾಗಾಗಿ ನಾನು ಜಾಸ್ತಿ ಹೊತ್ತೇನು ಬೇಯೋದಕ್ಕೆ ಬಿಡಲ್ಲ. ಮಾಂಸ ಹಾಕಿಬಿಟ್ಟು ಅದಾದಮೇಲೆ ಕಾಯಿ ಮತ್ತು ಗಸಗಸೆ ಎರಡನ್ನೂ ಕೂಡ ರುಬ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ವಿಷಲ್ ಕೂಗಿಸ್ಕೊತೀನಿ. ಆವಾಗ ಚೆನ್ನಾಗಿ ಬೆಂದೋಗಿರುತ್ತೆ. ಲಾಸ್ಟಲ್ಲಿ ನೀರು ಜಾಸ್ತಿ ಬಿಟ್ಕೊಂಡಿರುತ್ತೆ ಅಲ್ವಾ, ಆವಾಗ ಮತ್ತೆ ನಾವು ಬೇಯಿಸ್ಕೊಬೇಕು. ಇವಾಗ ಬಿರಿಯಾನಿ ರೆಡಿಯಾಗಿದೆ. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಹೇಗಿತ್ತು ಅಂತ ನಿಮ್ಮ ಹತ್ರನೂ ಇವಾಗ ಶೇರ್ ಮಾಡ್ತೀನಿ. ಸೊ ಬನ್ನಿ. ಹಾಯ್, ಎಸ್, ಇವಾಗ ಊಟ ಮಾಡ್ತಾಯಿದ್ದೀನಿ. ಬಿರಿಯಾನಿ ಮಾತ್ರ ಸೂಪರಾಗಿದೆ. ತುಂಬ ದಿನ ಆದಮೇಲೆ ಹಾಗೆ ಖಾರವಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಖಾರವಾಗಿ ಮಾಡಿದ್ದೀನಿ. ಸಂಜೆ ಟೈಮ್ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಚಳಿ ಇರುತ್ತೆ ಅಲ್ವಾ ಜಾಸ್ತಿ, ಅದಕ್ಕೋಸ್ಕರ ಮೊದಲು ನನ್ನ ಮಗ ಬರ್ತಿದ್ದ ಹಾಗೇ ಕೊಡಬೇಕು. Because ಅವನು ಆಲೇ 15 ದಿನಕ್ಕೆ ಮುಂಚೆನೇ ಕಾರ್ತಿಕ ಕಳೀತಿದ್ದ ಹಾಗೆ ಅಮ್ಮ ನನಗೆ ಬಿರಿಯಾನಿನೇ ಬೇಕು ಅಂತ ತುಂಬ ಹೇಳ್ತಿದ್ದ. ಹಾಗೆ ಬೆಳಗ್ಗೆನೂ ಕೂಡ ಹಾಗೆ ಹೇಳ್ಬಿಟ್ಟು ಹೋದ. ಸಂಜೆ ಬರ್ತಿದ್ದಾಗೆ ಅವನಿಗೆ ಕೊಡಬೇಕು. ಇವಾಗ ಗ್ರೇವಿ ಹಾಕೊಳ್ತಾ ಇಲ್ಲ, because ಸಂಜೆ ಎಲ್ಲ ಒಟ್ಟಿಗೆ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು. ಸೊ ಇವಾಗ ಗ್ರೇವಿ ಹಾಕೊಂಡಿಲ್ಲ. ಒಳಗೆ ಮಾವ ಊಟ ಮಾಡ್ತಾ ಇದ್ದಾರೆ. ಸೊ ನಾನಿಲ್ಲಿ ಹೊರಗಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ, because ಒಳಗಡೆ ಎಲ್ಲ ಹರಗ್ಬಿಟ್ಟಿದ್ದೀನಿ ಅಲ್ವಾ. ಸೊ ಹಾಗಾಗಿ ಅವರು ಆ ಕಡೆ ಹಾಲಲ್ಲಿ ಕುತ್ಕೊಂಡು ಊಟ ಮಾಡ್ತಿದ್ರು. ಅದಕ್ಕೆ ನಾನಿಲ್ಲಿ ಹೊರಗಡೆನೇ ಕುತ್ಕೊಳ್ಳೋಣ ಅಂತ ಹೇಳಿ ಜಾಲರಿಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ, ಬಿಸಿ ಬಿಸಿ ಇದಲ್ವಾ, ಸಖತ್ ಸುಡ್ತಾ ಇದೆ ಬೇರೆ. ಹಾಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಥಂಡಿ ಜಾಸ್ತಿ ಒಳಗಡೆ, ಸಖತ್ತಾಗಿದೆ ಬಿರಿಯಾನಿ ಮಾತ್ರ. ಸೊ ಇವಾಗ ಊಟ ಮಾಡಿ ಆಮೇಲೆ ನೋಡೋಣ ಏನು ಕೆಲಸ ಅಂತ ಹೇಳ್ಬಿಟ್ಟು ಇವತ್ತು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಸ್, ಇವಾಗ ಮಧ್ಯಾಹ್ನ ಸ್ವಲ್ಪ ಎಲ್ಲ ಊಟ ಮುಗಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ತುಂಬ ದಿನ ಆದಮೇಲೆ ನಾನ್ ವೆಜ್ ತಿಂದಿದ್ದಲ್ವ, ಏನೋ ಒಂಥರ ಮೈಯೆಲ್ಲ ಭಾರ ಅಂತ ಅನ್ನಿಸ್ತಿತ್ತು. ಅದಕ್ಕೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹಾಲೆಲ್ಲನೂ ಕರೆದು ಕೂದಲೆಲ್ಲ ಹೆಂಗಾಗ್ಬಿಟ್ಟಿತ್ತು ಅಂದರೆ 2 ದಿನದಿಂದ ಚಳಿ, ಹೆವಿ ಚಳಿ ಇದೆ, ಕೂದಲೆಲ್ಲ ಒಂಥರ ತುಂಬ ರಫ್ ರಫ್ ಥರ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಕೂದಲಿಗೆ ಎಣ್ಣೆ ಹಚ್ಕೊಂಡ್ಬಿಟ್ಟೆ. ಹೇಗಿದ್ರು ನಾಳೆ ವಾರ ಮಾಡಬೇಕಲ್ವಾ, ಅದಕ್ಕೋಸ್ಕರ ಇವಾಗ ಎಸ್ ಮತ್ತೆನೇ ಅವ್ರನ್ನ ಕೆಲಸಕ್ಕೆ ಇವಾಗ ಸಂಜೆನಾದರೂ ಬನ್ನಿ ಅಂತ ಹೇಳಿದ್ದೀವಿ. ಯಾಕಂದರೆ ನಾನ್ ವೆಜ್ ಮಾಡಿದ್ದೀವಿ ಮನೆಯಲ್ಲಿ, ಅವ್ರು ಬೆಳಗ್ಗೆ ಬರಲಿಲ್ಲಲ್ಲ, ಅದಕ್ಕೇ ಇವಾಗ ಬನ್ನಿ ಅಂತ ಹೇಳಿದ್ವಿ. ಬರೋ ಇಲ್ವೋ ಗೊತ್ತಿಲ್ಲ, ನೈಟ್ ಟೈಮ್ ಅಂತ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ ಅವರು. ಬಂದರೆ ಒಳ್ಳೆಯದು, ಬರಲಿಲ್ಲ ಅಂದರೆ ಏನು ಮಾಡೋದಕ್ಕಾಗಲ್ಲ. ಇವಾಗ ಮಗ ಬಂದಿಲ್ಲ, ಹಾಲೆಲ್ಲ ಕಾಯಿಸಿ ಆಗಿದೆ. ಇವಾಗ ಕಾಫಿ ಇಟ್ಕೋಬೇಕು. ಸ್ವಲ್ಪ ಮಲಗಿ ಎದ್ದ ಮೇಲೆ ಏನೋ ಒಂಥರ ತಲೆಲ್ಲ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ನಮ್ಮ ಮನೆಯವರು ಹಾಲು ಹಾಕೋದಕ್ಕೆ ಹೋಗಿದ್ದಾರೆ, ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಮಗಂಗೆ ಹಾಲು ಕೊಟ್ಬಿಟ್ಟು ನಾವು ಕಾಫಿ ಕುಡಿದು ಆಮೇಲೆ ನೋಡೋಣ. ಬಿರಿಯಾನಿ ಇದೆ ಸಂಜೆಗೆ ನೈಟ್ ಊಟಕ್ಕೆ. ಸೊ ನೋಡೋಣ, ಇವಾಗ ಮಗ ಬರ್ತಿದ್ದಾಗೆ ಅವನು ಮೊದಲು ಕೊಡಬೇಕು ಬಿರಿಯಾನಿನ. ಸೊ ಅವನ ಬಸ್ಸು ಕೂಡ ಇವಾಗ ಬಂತು, ಅವನಿಗೆ ಬಿರಿಯಾನಿ ಎಲ್ಲ ಕೊಟ್ಟು ನೋಡೋಣ ಏನಾದರೂ ಅವ್ರ ಕೆಲ್ಸಕ್ಕೆ ಬಂದರೆ ಆಮೇಲೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಒಂದು 2 ಅವರ್ಸು ಮತ್ತೆ ಮಧ್ಯಾಹ್ನ ಕರೆಂಟ್ ಕೊಟ್ಟಿದ್ದರು. ಆವಾಗ ಸ್ವಲ್ಪ ಮಟ್ಟಿಗೆ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಪ್ಪ ಅಂತ ಹೇಳಿ ಬಂದರು ಪಾಪ. ಅವ್ರ ಕೈಲೂ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದರು. ಸೊ ಫೈನಲಾಗಿ ಅದು ಎಲ್ಲ ಎಷ್ಟಾಗಿದೆ ಅಂತ ನಾಳಿನ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಿಂಪಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ, ಓಕೆನಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.